ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಇಪ್ಪತ್ನಾಲ್ಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ. ಇವತ್ತಿನ ಅನುಭವ ಸಾರ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ ಎನ್ನುವುದರಲ್ಲಿ ಅನುಮಾನನೇ ಇಲ್ಲ. ನನಗೆ ಒಮ್ಮೊಮ್ಮೆ ಅನಿಸೋದೇನಪ್ಪ ಅಂದರೆ, ಕೆಲವು ಆಪ್ತ ಮಿತ್ರರು ಆಗಿರಲಿ, ಇಲ್ಲವೇ ಕೆಲವು ಗಂಡ ಹೆಂಡತಿಯರು ಆಗಿರಲಿ, ಅಥವಾ ಕುಟುಂಬದಲ್ಲಿ ಕೆಲವು ಸದಸ್ಯರಾಗಿರಲಿ, ಯಾವುದೋ ಒಂದು ಚಿಕ್ಕ ಕಾರಣಕ್ಕಾಗಿ ಒಬ್ಬರನ್ನೊಬ್ಬರು ದ್ವೇಷಿಸುತ್ತಾ ಜೊತೆಯಲ್ಲಿಯೇ ಇದ್ದರೂ ಸಹ ಒಬ್ಬರ ಜೊತೆಗೊಬ್ಬರು ಮಾತನಾಡದೆ ಸುಮ್ಮನೆ ಮೌನವಾಗಿ ಇರುತ್ತಾ ಇಬ್ಬರ ನಡುವೆ ಏನು ಸಂಬಂಧವೇ ಇಲ್ಲ ಅಥವಾ ಪರಿಚಯವೇ ಇಲ್ಲ ಎನ್ನುವ ಹಾಗೆ ಜೀವನ ಸಾಗಿಸ್ತಾ ಇರ್ತಾರೆ ಬಹಳ ದಿನಗಳಿಂದ ಅಥವಾ ವರ್ಷಗಳಿಂದ. ಇದು ನಿಜವಾಗಿಯೂ ತಪ್ಪು ಎನ್ನುತ್ತೆ ನನ್ನ ಅನುಭವದ ಮಾತು. ಕಾರಣ ಏನಂತೀರಾ? ಯಾವುದೇ ಇಬ್ಬರು ವ್ಯಕ್ತಿಗಳ ನಡುವೆ ಮನಸ್ತಾಪ ಇಲ್ಲವೇ ಜಗಳ ಆಗುವುದು ಸಹಜ. ಇದು ಮಾನವರ ಹುಟ್ಟುಗುಣ. ಅವರು ನಮ್ಮ ಮನೆಯ ಅಣ್ಣ ತಮ್ಮ ಆಗಿರಬಹುದು, ಅಕ್ಕ ತಂಗಿ ಆಗಿರಬಹುದು, ಅಥವಾ ಅಣ್ಣ ತಂಗಿ ಆಗಿರಬಹುದು, ಅಥವಾ ಅಕ್ಕ ತಂಗಿ ಆದರೂ ಆಗಿರಬಹುದು, ಇಲ್ಲವೇ ಕುಟುಂಬದ ಯಾವುದು ಯಾವುದಾದರೂ ಸದಸ್ಯ ಆಗಿರಬಹುದು. ಅವರು ಇವರು ಆಗಲೇಬೇಕು ಅಂತೇನಿಲ್ಲ. ಅಥವಾ ನಮ್ಮ ಆಪ್ತ ಮಿತ್ರರು ಅಥವಾ ಗಂಡ ಹೆಂಡತಿಯರು ಸಹ ಆಗಿರಬಹುದು. ಇದು ಎರಡು ವ್ಯಕ್ತಿಗಳ ನಡುವೆ ಆಗುವಂತಹ ಸನ್ನಿವೇಶ ಮತ್ತು ಸಂದರ್ಭ. ಹಾಗಾಗಿ ಒಂದು ಚಿಕ್ಕ ಕಾರಣಕ್ಕಾಗಿ ನಾವು ದ್ವೇಷವನ್ನು ಸಾಧಿಸದೆ ಹಾಗೂ ಮೌನವಾಗಿಯೂ ಸಹ ಇರದೆ ಯಾರಾದರೊಬ್ಬರು ಸೋಲಬೇಕು. ಕಾರಣ ಏನಂತೀರಾ? ಕಾರಣ ಏನಂದರೆ, ಇರುವಷ್ಟು ದಿನಗಳು ಎಲ್ಲರ ಜೊತೆ ಪ್ರೀತಿಯಿಂದ ನಗು ನಗುತ್ತಾ ಮಾತನಾಡುತ್ತಾ ಸಂತೋಷವಾಗಿ ಇರಬೇಕು ಎನ್ನುವುದು ನನ್ನ ಮಾತು. ಏಕೆಂದರೆ ನಾವು ಸತ್ತ ಮೇಲೆ ಮೌನವಾಗಿ ಇರುವುದು ಇದ್ದೇ ಇದೆ. ಹಾಗಾಗಿ ಜೀವ ಮತ್ತು ಜೀವನ ಇರುವವರೆಗೂ ನಗು ನಗುತ್ತಾ ಖುಷಿ ಖುಷಿಯಾಗಿ ಜೀವನ ಸಾಗಿಸಿದರೆ ಬೇರೆಯವರಿಗೆ ಖುಷಿ ಆಗುತ್ತೆ ಇಲ್ಲ ಗೊತ್ತಿಲ್ಲ, ಆದರೆ ನಮಗೆ ನಿಜವಾಗಿಯೂ ತುಂಬ ಖುಷಿಯಾಗುತ್ತೆ ಎನ್ನುವುದರಲ್ಲಿ ಅನುಮಾನನೇ ಇಲ್ಲ. ಕಾರಣ ಏನಂದರೆ, ನಾವು ಯಾವಾಗಲೂ ಲವಲವಿಕೆಯಿಂದ ಖುಷಿಯಿಂದ ಇದ್ದರೆ ನಮಗೆ ಆಯಸ್ಸು ಆಗಿರುವುದು ಗೊತ್ತಾಗಲ್ಲ ಮತ್ತು ಆಯಾಸ ಕೂಡ ಆಗಿರುವುದು ಗೊತ್ತಾಗಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಯಾವಾಗಲೂ ನಾವು ನಗು ನಗುತ್ತಾ ಇದ್ದರೆ ನಮ್ಮ ಜೀವನ ನಿಜವಾಗಿಯೂ ತುಂಬ ಸುಖಕರ ಆಗಿರ್ತದೆ. ಹಾಗೆ ನಾವು ತುಂಬ ಚೆನ್ನಾಗಿ ಇರ್ತೇವೆ. ಹಣ ಇದೆಯೋ ಇಲ್ಲೋ ಗೊತ್ತಿಲ್ಲ, ಆದರೆ ಜೀವನದಲ್ಲಿ ಸಂತೋಷ ಮಾತ್ರ ಇದ್ದೇ ಇರುತ್ತೆ. ಯಾವಾಗಲೂ ಖುಷಿಯಾಗಿರ್ತೀವಿ. ನೋಡೋರು ನಿಜವಾಗಿಯೂ ನಮ್ಮಿಂದ ಆಶ್ಚರ್ಯ ಪಡ್ಬೋದು, ಇವ್ರು ಯಾವಾಗಲೂ ಇಷ್ಟು ಲವಲವಿಕೆ ಮತ್ತು ಖುಷಿಯಿಂದ ಇರ್ತಾರಲ್ಲ ಅಂತ. ಅದಕ್ಕಾಗಿ ಯಾವಾಗಲೂ ನಗೋದ್ರ ಬಗ್ಗೆ ಯೋಚನೆ ಮಾಡಿ ನಗ್ ನಗ್ತಾ ಇರಿ ಎನ್ನುವುದು.